ಮಕ್ಕಳು ಮಾಡ್ತಿರ್ತಾರೆ, ಪೂಜ್ಯ ತಂದೆಯವರು ಮಕ್ಕಳು ಎಲ್ಲಾನು ಮುಗಿಸ್ಬೇಕತ್ತಾರೆ. ಈಗ ಯತ್ನಾಳ್ಗೂ ಲೋಕಸಭೆಗೆ ನಿಲ್ಲಂದ್ರು, ಬಾಗಲಕೋಟೆ ನಿಲ್ಲಿ, ಬೆಳಗಾವಿ ನಿಲ್ಲಿ, ಕೊಪ್ಪಳ ನಿಲ್ಲಿ, ಚಾಯ್ಸ್ ಕೊಟ್ರು ನನಗೆ. ನಾ ಹೇಳ್ದೆ, ನೀವು ಕೇಂದ್ರದ ಮಂತ್ರಿ ಮಾಡ್ತೀವಿ ಅಂದ್ರೆ ನಿಲ್ಲುವುದಿಲ್ಲ, ನಾನು ಇಲ್ಲಿದಿಂದ ಕಳಿಸ್ಬೇಕತ್ತಾರ. ದಿಲ್ಲಿಗೆ ಹೋದಂದ್ರೆ ನಮ್ಮ ಅಪ್ಪ ಮಕ್ಕಳದೇ ರಾಜ್ಯ ನಡಿತೈತಿ. ಅಲ್ಲಿ ದೊಡ್ಡ ಮಗನ ಕೇಂದ್ರ ಮಂತ್ರಿ ಮಾಡೋದು, ಇಲ್ಲಿ ಸಣ್ಣ ಮಗನ ಮುಖ್ಯಮಂತ್ರಿ ಮಾಡೋದು. ನಾವೇನು ಕಿತ್ಕೊಳಕತ್ತೀವಿ?
ಎಲ್ಲ ಪಿತೂರಿ ಮಾಡಿ ನಿಮ್ಗೆ ಕೇಂದ್ರ ಕಳ್ಸ್ಬೇಕಂತ ಪ್ಲಾನ್ ಮಾಡಿದ್ರು ಅವರು.
ಮಕ್ಕಳು ಮಾಡ್ತಿರ್ತಾರೆ, ಪೂಜ್ಯ ತಂದೆಯವರು ಮಕ್ಕಳು ಎಲ್ಲಾನು ಮುಗಿಸ್ಬೇಕತ್ತಾರೆ. ಈಗ ಯತ್ನಾಳ್ಗೂ ಲೋಕಸಭೆಗೆ ನಿಲ್ಲಂದ್ರು, ಬಾಗಲಕೋಟೆ ನಿಲ್ಲಿ, ಬೆಳಗಾವಿ ನಿಲ್ಲಿ, ಕೊಪ್ಪಳ ನಿಲ್ಲಿ, ಚಾಯ್ಸ್ ಕೊಟ್ರು ನನಗೆ. ನಾ ಹೇಳ್ದೆ, ನೀವು ಕೇಂದ್ರದ ಮಂತ್ರಿ ಮಾಡ್ತೀವಿ ಅಂದ್ರೆ ನಿಲ್ಲುವುದಿಲ್ಲ, ನಾನು ಇಲ್ಲಿದಿಂದ ಕಳಿಸ್ಬೇಕತ್ತಾರ. ದಿಲ್ಲಿಗೆ ಹೋದಂದ್ರೆ ನಮ್ಮ ಅಪ್ಪ ಮಕ್ಕಳದೇ ರಾಜ್ಯ ನಡಿತೈತಿ. ಅಲ್ಲಿ ದೊಡ್ಡ ಮಗನ ಕೇಂದ್ರ ಮಂತ್ರಿ ಮಾಡೋದು, ಇಲ್ಲಿ ಸಣ್ಣ ಮಗನ ಮುಖ್ಯಮಂತ್ರಿ ಮಾಡೋದು. ನಾವೇನು ಕಿತ್ಕೊಳಕತ್ತೀವಿ?
ಎಲ್ಲ ಪಿತೂರಿ ಮಾಡಿ ನಿಮ್ಗೆ ಕೇಂದ್ರ ಕಳ್ಸ್ಬೇಕಂತ ಪ್ಲಾನ್ ಮಾಡಿದ್ರು ಅವರು. ಎಲ್ಲ ಪಿತೂರಿ ಮಾಡಿ.